ಹಾಯ್ ಗೆಳೆಯರೇ, ನಾನು ನಿಮ್ಮ Praveeninfoworld. ನನ್ನ ಈ ಹೊಸ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾವು ಅಡಿಕೆ ತೋಟ ಮಾಡಿದ್ವಿ. ಅದಕ್ಕೆ ಆ ಸಸ್ಯಗಳಿಗೆ ಯಾವ ರೀತಿ ನೀರು ಸಿಂಪಡಣೆ ಮಾಡಬೇಕಂತ ಎಲ್ಲ ಪ್ಲಾನ್ ಮಾಡಿ ಪೈಪ್ಲೈನ್ ಮಾಡಿ ಮಾಡಬೇಕಂತ ಹಿಟಾಚಿಯಿಂದ ಲೈನ್ ಹೊಡ್ಸಿದ್ವಿ. ಅದು ನಮ್ಮ ಕರ್ಮ ಏನೋ ಜೋರಾಗಿ ಮಳೆ ಬಂದು ಅರ್ಧಂಬರ್ಧ ಮುಚ್ಚೋಗಿತ್ತು. ಅದಕ್ಕೆ ಅದನ್ನು ಮೇಲೆ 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 ಮಣ್ಣು ತೆಗೆಸ್ತಾ ಇದ್ವಿ. ಆಮೇಲೆ ಒಂದು ಕಡೆಯಿಂದ ಲೈನಾಗಿ ಪೈಪ್ ಹಾಕ್ಕೊಂಡು ಇದು ಮಾಡ್ತಾಯಿದ್ವಿ. ಆಮೇಲೆ ಅದನ್ನು ಗೇಟ್ ಯಾವ ರೀತಿ ಮಾಡಬೇಕಂತ ಎಲ್ಲ ಚೆಕ್ ಮಾಡಿ ನೋಡಿ, ಗೇಟ್ ಕೆಳಗೆ ಮಾಡೋದಾ ಮೇಲೆ ಮಾಡೋದಾ ಅಂದರೆ ಬಿಸಿಲಲ್ಲಿ ತಡೆಯಲ್ವಲ್ಲ, ಅದಕ್ಕೆ ಇದು ಮಾಡಿಕೊಂಡು ಒಂದು ಗೇಟ್ ಹಂಗೆ ಹಂಗೆ ಒಂದು ಗೇಟ್ ರೆಡಿ ಮಾಡಿದ್ವಿ. ಅದು ಸರಿ ಆಗುತ್ತೋ ಇಲ್ವೋ ಅಂತ ಚೆಕ್ ಮಾಡಬೇಕಲ್ಲ ಅಂತ ಅಂದ್ಕೊಂಡು ಚೆಕ್ ಮಾಡೋಣಂತ ಸ್ಟಾರ್ಟ್ ಮಾಡಿದ್ವಿ. ನೋಡಿ, ಚೆಕ್ ಮಾಡ್ತಾಯಿದ್ದೀವಿ.
ಬಿಸಿ
ಹೀಗಿದ್ದರೆ ಆನ್ ಮಾಡೋಕ್ಕೂ ಆಫ್ ಮಾಡೋಕ್ಕೂ ಈಸಿ ಆಗುತ್ತೆ ಅಂತ ಹೀಗೆ ಮಾಡ್ತಾಯಿದ್ವಿ. ಅದು ಸರಿ ಆಯಿತು. ಹಾಗಾಗಿ ಅದನ್ನು ಗಮ್ ಹಾಕಿ ಕೂರಿಸ್ಬಿಡೋಣ ಅಂತ ಗಮ್ ಹಾಕಿ ಕೂರಿಸ್ತಾ ಇದ್ದೀವಿ. ಅದು ಕೂರಿಸಿದ ಮೇಲೆ ಇನ್ನು ಹದಿಮೂರು ಗೇಟ್ ಮಾಡಬೇಕಲ್ಲ, ಹಾಗಾಗಿ ಇನ್ನು ರೆಡಿ ಮಾಡಬೇಕು ಹದಿಮೂರು ಗೇಟು. ಎಲ್ಲ ಪೈಪ್ಗಳ ಕಟ್ ಮಾಡಿಕೊಂಡು ರೆಡಿ ಮಾಡ್ತಾಯಿದ್ವಿ, ಬಗ್ಗೆಲ್ಲ ಹಾಕಿ. ನೋಡಿ, ಹ್ಞೂ ಒಂದು ಹಾಕಿದ್ದಾಯಿತು. ಇವಾಗ ಎರಡನೇದು ಹಾಕ್ತಾಯಿದ್ದೀವಿ. ಹ್ಞೂ ಪೈಪ್ಲೈನ್ ಎಲ್ಲ ಹಾಕಿದ್ದು ಮುಗೀತು. ಇವಾಗ ಅದೊಂದು ಲ್ಯಾಟ್ರಲ್ಸ್ ಹಾಕಬೇಕಲ್ಲ, ಅದು ಪೈಪ್ ಮೇಲೆ ಒಂದು ಚುಚ್ಚಿ ಅದನ್ನು ಟ್ಯೂಬ್ ಹಾಕಿ ಅದ್ರ ಮೇಲೆ ಕನೆಕ್ಟ್ ಆಗಬೇಕು.
ಬಿಸಿಲಿದ್ರೆ ಚೆನ್ನಾಗಿ ಬರುತ್ತೆ.
ಇದಂತೂ ಹೆವಿ ರಿಸ್ಕು. ಈ ಪೈಪ್ಲೈನ್ ಮಾಡೋದ್ರಲ್ಲಿ ಇದೇ ಹೆವಿ ಕಷ್ಟ ಅಂದರೆ ಇದು ಭಾಳ ಕಷ್ಟ ಆಯಿತು. ಅದು ಅಂದರೆ ಯಾಕಂದರೆ ಬೇಸಿಗೆ ಕಾಲದಲ್ಲಿ ಆರಾಮ್ಸೆ ಮಾಡ್ಬೋದು, ಬಿಸಿಲು ಬೀಳುತ್ತೆ, ಆರಾಮ್ಸೆ ಮಾಡ್ಬೋದು. ಇವಾಗ ಮಳೆಗಾಲದಲ್ಲಿ ಸರಿಯಾಗಲ್ಲ, ಕಷ್ಟ ಆಯಿತು. ಅದು ಹೆಂಗೋ ಕಷ್ಟ ಆಗಲಿ ಅಂತ ಮಾಡ್ತಾಯಿದ್ವಿ.
ಚೆನ್ನಾಗಿರ್ಬೇಕು, ಇದೆಲ್ಲ ಹಾಳಾಗಬಾರ್ದು, ಹಾಳಾಗಿರ್ಬಾರ್ದು.
ನೋಡಿ, ಟ್ಯೂಬ್ ಫಸ್ಟ್ ಹಾಕ್ಕೊಂಡು ಅದನ್ನು ಫಸ್ಟ್ ಕ್ಲೀನಾಗಿ ಹಾಕ್ಕೋಬೇಕು. ಯಾಕಂದರೆ ನಾಳೆ ನೀರು ಬಿಡುವಾಗ ನೀರು ಲೀಕೇಜ್ ಆಗಬಾರ್ದಲ್ಲ, ಹಾಗಾಗಿ ಅದೊಂದು ಕ್ಲೀನಾಗಿ ಹಾಕ್ಕೊಂಬಿಟ್ರೆ ಮುಗೀತು.
ಇದೆಲ್ಲ ಕೂರ್ಸೋದು ಸ್ವಲ್ಪ
ಅದ್ರ ಮೇಲೆ ಕನೆಕ್ಟ್ರದ್ದು ಕನೆಕ್ಟ್ರಲ್ಲಿ ಲ್ಯಾಟ್ರಲ್ ಹಾಕ್ಕೊಂಡು ಲೈನಾಗಿ ಎಳ್ಕೊತ ಹೋಗಬೇಕು ಅಷ್ಟೇ.
ಪ್ರಾಬ್ಲಮೇ ಫ್ರೆಂಡ್ಸ್.
ನೋಡಿ, ಅದೊಂದು ಫಸ್ಟು ಕ್ಲೀನು, ಇಲ್ಲಾಂದರೆ ನೀರು ಲೀಕೇಜ್ ಆಗಿಬಿಡುತ್ತೆ. ಆಮೇಲೆ ಇನ್ನೂ ಅಗಿಯೋದು ಬಗಿಯೋದೆಲ್ಲ ತುಂಬ ಹೆವಿ ರಿಸ್ಕ್ ಆಗಿಬಿಡುತ್ತೆ. ಹಾಗಾಗಿ
ಬಿಸಿ ಕುಂತಿ ಬಿಸಿ. ಆಮೇಲೆ ಫ್ರೆಂಡ್ಸ್ ಇದನ್ನು ಮಾಡಿಕೊಂಡು ಎಲ್ಲೈತೆ ಬಿಟ್ಟು ಬಿಟ್ಟು ತಗೊಂಡು ಮಾಡಿ ಅಷ್ಟೇ ಫ್ರೆಂಡ್ಸ್,
ಒಂದು ಕಡೆಯಿಂದ ಫಸ್ಟು ಚುಚ್ಕೊಂಡು ಕನೆಕ್ಟರ್ ಎಲ್ಲ ಹಾಕಿ ಆಮೇಲೆ ಒಂದೇ ಸಲ ಲ್ಯಾಟ್ರಲ್ ಹಾಕ್ಕೊಂಬರೋಣ ಅಂತ ಫಸ್ಟು ಚುಚ್ಕೊತಾ ಇದ್ದೀವಿ ನೋಡಿ.
ಅಷ್ಟೇ ಗೈಸ್. ಮಾಡ್ತಾ ಒಂದು ಕಡೆಯಿಂದ ಬರಬೇಕು, ಆಮೇಲೆ ಇದಾದಮೇಲೆ ಲ್ಯಾಟ್ರ್ ಸಿಗುತ್ತೆ.
ಫಸ್ಟ್ ಚುಚ್ಕೊಳ್ಳೋದು, ಆಮೇಲೆ ಈಸಿ ಆಗಿಬಿಡುತ್ತೆ ಲ್ಯಾಟ್ರಲ್ ಹಾಕೋಕ್ಕೆ. ಹಾಗಾಗಿ ಫಸ್ಟ್ ಚುಚ್ಕೋಬೇಕು ಬಿಟ್ಟಿಂದ. ಬಿಟ್ಟಿಂದ ಸ್ವಲ್ಪ ಈಸಿ ಆಗುತ್ತೆ ಗೈಸ್, ಇಲ್ಲಾಂದರೆ ಹೆವಿ ರಿಸ್ಕ್ ಆಗಿಬಿಡುತ್ತೆ. ಹಾಗೆ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್, ಲೈಕ್ ಕೊಡಿ, ಶೇರ್ ಮಾಡಿ ಪ್ಲೀಸ್.
ಆಲ್ಮೋಸ್ಟ್ ಚುಚ್ಚಿದ್ದು ಮುಗೀತು. ಇವಾಗ ಲ್ಯಾಟ್ರಲ್ ಹಾಕಬೇಕು ನೋಡಿ. ಲ್ಯಾಟ್ರಲ್ನ ಕ್ಲೀನಾಗಿ ಕಟ್ ಮಾಡ್ಕೋಬೇಕು ಫಸ್ಟ್ ಮೇಲಿನ ಪೇಪರು, ಇಲ್ಲಾಂದರೆ ಬ್ಲೇಡು ಲ್ಯಾಟ್ರಲ್ಲಿಗೆ ಬಿದ್ದು ಕಟ್ಟಾಗಿಬಿಡುತ್ತೆ. ಹಾಗಾಗಿ
ಆಮೇಲೆ ಅದು ಎಂಡಿರುತ್ತೋ ಅದನ್ನು ಹಿಡ್ಕೊಂಡು ಮೇಲಿಂದ ಕೆಳಗವರೆಗೂ ಎಳ್ಕೊತ ಹೋಗಬೇಕು, ಅವಾಗ ಈಸಿ ಆಗುತ್ತೆ. ಫಸ್ಟು ಒಂದು ಕಡೆಯಿಂದ ಚುಚ್ಕೋಬೇಕು ನೋಡಿ, ಎಳ್ಕೊತ ಹೋಗಬೇಕು. ಎಲ್ಲಿ ಎಂಡಿರುತ್ತೋ ಅಲ್ಲಿ ಕಟ್ ಮಾಡಬೇಕು ಬ್ಲೇಡಿಂದ. ಅಲ್ಲಿ ಎಂಡ್ ಎಂಡ್ ಕ್ಯಾಪ್ ಹಾಕಬೇಕು. ನೆಕ್ಸ್ಟ್ ಬೇರೆ ಕನೆಕ್ಟ್ರಿಗೆ ಲ್ಯಾಟ್ರಲ್ ಹಾಕಬೇಕು. ತಡಿ, ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಕನೆಕ್ಟ್ರಿಗೆ ಲ್ಯಾಟ್ರಲ್ ಕ್ಲೀನಾಗಿ ಚುಚ್ಚಬೇಕು, ಇಲ್ಲಾಂದರೆ ಲೀಕೇಜ್ ಆಗಿಬಿಡುತ್ತೆ.
ಆಲ್ಮೋಸ್ಟ್ ಚುಚ್ಚೋದು ಮುಗೀತು. ಇನ್ನೊಂದು ಎರಡು ಮೂರು ಏನೋ ಇದ್ದಾವೆ ಅಷ್ಟೇ.
ಹಂಗಾಗಿ ಇದಕ್ಕೆ ಚುಚ್ಚೋಕ್ಕೆ ಒಂದು ದಿನ ಆಯಿತು. ಈ ಕನೆಕ್ಟ್ರೆಲ್ಲ ಹಾಕಿ ಅದು ರಿಸ್ಕ್ ಆಯಿತಾ, ಸಸಿ ಸ್ವಲ್ಪ ದೊಡ್ಡವಿದ್ದಾವೆ, ನೋವಾಯಿತು.
ಕೈಯೆಲ್ಲ.
ಇದಕ್ಕೆ ಒಂದು ದಿನ ಆಯಿತು. ಅದಕ್ಕೆ ಇನ್ನೊಂದು ಕಡ್ಡಿ ಹಾಕಿ ಕಟ್ಟಿದ್ದೀವಿ, ಗಾಳೀಲಿ ಹಾರಾಡಬಾರ್ದಂತ. ಓಕೆ, ಇನ್ನು ಟ್ಯೂಬ್ ಚುಚ್ಚಬೇಕು. Thank you friends.